ಅದೇ ಹೇಳ್ತಿದ್ರು ಯೋಗೇಶ್ ಅಂದ್ರೆ ಓ ಯೂಟ್ಯೂಬ್ ಅಲ್ಲಿ ಸರ್ ಎಲ್ಲ ಇದ್ರಲ್ಲ ಅವರಲ್ವಾ, ನನಗಿಂತ ಹೆಚ್ಚು ನೀವು ನಮ್ಮ ಮಕ್ಕಳನ್ನ ತಲುಪಿದ್ದೀರಾ. ಅವ್ರೊಂದೇ ಮಾತು ಸರ್ ಅಂದಿದ್ದು, ನನಗೂ ಇಂತಹ ಒಬ್ಬ ಮಗ ಇರ್ಬೇಕು. ಈ ಕಾರ್ಯಕ್ರಮಕ್ಕೆ ಯೋಗೇಶ್ ಸರ್ ಅವರ ಮಡದಿ ಶ್ರೀಮತಿ ಮಂಜುಳಾ ಮ್ಯಾಮ್ ಯಾವಾಗ್ಲೂ ಹೇಳ್ತಾರೆ, ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಒಬ್ಬ ಸ್ತ್ರೀ ಇದ್ದೇ ಇರ್ತಾಳೆ ಅಂತ ಹೇಳಿ. ಅದು ನಮ್ಗೆ ಕಣ್ಮುಂದೆ ಕಾಣ್ತಿದೆ ಸರ್. ಯಾಕಂದ್ರೆ ಮ್ಯಾಮ್ ನೀವು ಸಾಕ್ಷಿಯಾಗಿ ನಿಂತಿದ್ದೀರಾ.
ತುಂಬಾ ಖುಷಿ ಆಗತ್ತೆ ಇವತ್ತು ನನ್ನೊಂದು ಜನ್ಮದಿನವನ್ನ, ಹಾಗೆ ನಮ್ಮ ಮಂಜುಳಾ ನನ್ನ ವೈಫ್ ಅವರು ಕೂಡ ಜನ್ಮದಿನ ಇರೋದ್ರಿಂದ ಅವರ ಒಂದು ಜನ್ಮದಿನದ ಪ್ರಯುಕ್ತ ಇಲ್ಲಿ ಎಲ್ಲ ದೇವ್ರ ಮಕ್ಕಳ ಜೊತೆಯಲ್ಲಿ ನಾವೊಂದು ಹುಟ್ಟುಹಬ್ಬನ ಆಚರಣೆ ಮಾಡಿಕೊಂಡು ನಾವು ಆಡಂಬರವಾಗಿ ಎಲ್ಲೋ ಖರ್ಚು ಮಾಡಿ ಏನೋ ವೇಸ್ಟ್ ಮಾಡದೆ ಇಲ್ಲಿರ್ತಕ್ಕಂಥವ್ರಿಗೆ ನಾವು ಪಟ್ಟಂತ ಕಷ್ಟವನ್ನ ಆ ಅನುಭವ ನಮ್ಗಾಗಿದೆ. ಯಾಕಂದ್ರೆ ಒಂದು ಬುಕ್ಸ್ ಇಲ್ದಲೆ, ಒಂದು ಬ್ಯಾಗ್ ಇಲ್ದಲೆ, ಅಥವಾ ಒಂದು ಹಾಕೊಳ್ಳೋದಕ್ಕೆ ಬಟ್ಟೆ ಇಲ್ದಲೆ, ಆ ಕೊಟ್ಟಿರೋ ಬಟ್ಟೆನ ಹೊಲ್ಸ್ಕೊಳ್ಳೋಕ್ ದುಡ್ಡು ಇಲ್ದಲೆ ಅನುಭವಿಸಿರೋ ದಿನಗಳು ತುಂಬಾ ಇದಾವೆ. ಸೊ ಆ ತರ ಕಷ್ಟ ನಿಮಗ್ ಬರೋದು ಬೇಡ. ಸೊ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವೇನು ಇರೋರಲ್ಲ, ಸೊ ಬಡ ಕುಟುಂಬದಿಂದ ಬಂದಂತವ್ರು ನಮ್ಮ ಕೈಲಾದಷ್ಟು ಸಮಾಜಕ್ಕೆ ಮಾದರಿಯಾಗಿ ಬದುಕಬೇಕು ಅಂತೇಳಿ ಆ ಒಂದು ಸಣ್ಣ ಕಾರ್ಯಕ್ರಮವನ್ನ ಅದು ಸರ್ಕಾರಿ ಶಾಲೆಗಳಲ್ಲೇ ಮಾಡಬೇಕು ಅಂತೇಳಿ ಶುರು ಮಾಡಿದ್ವಿ. ಕೆಲವು ದಿನಗಳ ಹಿಂದೆ ಒಂದು ಕಾರ್ಯಕ್ರಮಕ್ಕೆ ಭೇಟಿ ಕೊಟ್ಟಾಗ ಇಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಯಲ್ಲಿ ಕೊರತೆಗಳಿದೆ ಅಂತ ಗೊತ್ತಾಯ್ತು. ಅದು ಕೂಡ ಒಂದು ಪ್ರಿಂಟರ್ ಕೊರತೆ ಇದೆ ಅಂತ ಗೊತ್ತಾಯ್ತು. ಹಾಗಾಗಿ ನಮ್ಮ ಒಂದು ಜನಸ್ನೇಹಿ ತಂಡದ ಪರವಾಗಿ, ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಪರವಾಗಿ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ನಮ್ಮ ಕೈಲಾದಂಥ ಒಂದು ಸಣ್ಣ ಸೇವೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಚೆನ್ನಾಗಿ ಓದಿ, ಚೆನ್ನಾಗಿ ಒಳ್ಳೆಯವರಾಗಿ ದೇಶಕ್ಕೆ ಮಾದರಿಯಾಗಿ ಬದುಕುವಂತ ಮಕ್ಕಳಾಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you madam.